ವರ್ಷಕ್ಕೆ ಮೂರು ಸರಿ ಮದ ಬರುತ್ತೆ ಅದಕ್ಕೆ. ನಮ್ಮ ಆಫ್ರಿ ಏಷ್ಯಾ ನಮ್ಮ ಇಂಡಿಯಾ ಭಾರತದ ಆನೆಗೆ ಒಂದೇ ಸರಿ ಬರೋದು.
ಹಾ,
ಆದರೆ ಆಫ್ರಿಕಾ ಆನೆಗೆ ನಾನು ನೋಡಿದ್ದು ಮೂರು ಸರಿ ಬರುತ್ತೆ. ಕ್ರಾಸ್ ಆಗ್ತಿರ್ಲಿಲ್ಲ ಅದು. ಹೆಣ್ಣಾನೆನ ಕ್ರಾಸ್ ಮಾಡೋಕ್ಕೆ ಹೋಗಿ ಡ್ರೈನೇಜ್ಗೆ ತೆಗೆದು ಎಸ್ತು ಕಾಲು ಫ್ರ್ಯಾಕ್ಚರ್ ಆಗಿತ್ತು. ಆಮೇಲೆ ಮದ ಬಂದಾಗೆಲ್ಲ ಹಂಗೂ ಅಷ್ಟೇ, ನಮ್ಮ ಆನೆ ಥರ ಜಾಸ್ತಿ ಸರಸ ಸಲ್ಲಾಪ ಇಲ್ಲ ಅವಕ್ಕೆ.
ಮದ ಬಂದಾಗ ಹ್ಮ್
ಆಮೇಲೆ ಆನೆಗಳಿಗೆ, ನಮ್ಮ ಭಾರತದ ಆನೆಗಳಿಗೆ ಎರಡು ಬರುತ್ತೆ ಮುಂದೆ ಹಣೆ ಪ ಇದು ಆಫ್ರಿಕನಿಗೆ ಒಂದೇ ಬರುತ್ತೆ ಈ ಶೇಪ್.
ಹ್ಮ್
ಆಮೇಲೆ ಸುಂಡ್ಲು ಉದ್ದ ಇದೆ ಸ್ಪ್ರಿಂಗ್ ಥರ. ಆಮೇಲೆ ಅವಕ್ಕೆ ಎರಡು ತುಟಿ, ನಮ್ಮ ಭಾರತ ಆನೆಗೆ ಒಂದೇ ತುಟಿ
ಅಂದ್ರೆ
ಹಿಂಗಿರುತ್ತೆ ಸರ್ ತುಂಡು. ಮುಂದ್ಗಡೆ ನಾಲ್ಕು ಉಗುರು ಬರುತ್ತೆ ಆಫ್ರಿಕಾ ಆನೆಗೆ, ನಮ್ಮ ಇಂಡಿಯಾ ಆನೆಗೆ ಐದು. ಆಮೇಲೆ ಗಂಡು ಹೆಣ್ಣು ಎರಡಕ್ಕೂ ದಂತ ಬರುತ್ತೆ. ಆ ಆ ದೇಶದ ರಾಷ್ಟ್ರಪತಿ ಮತ್ತು ನಮ್ಮ ದ ರಾಷ್ಟ್ರಪತಿಗಳು ಒಪ್ಪಿಗೆ ಆಗ್ಬೇಕಂತ ಅಂದ್ಬಿಟ್ಟು ಅವ್ರು ಒಪ್ಪಿಗೆ ಕೊಡಬೇಕು, ಒಪ್ಪಿಗೆ ಕೊಡಲಿಲ್ಲ ಅಂದ್ರೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಹೇಳಿದರು. ನಾವು ಸೋಲಾರ್ ಫೆನ್ಸ್ ಹಾಕಿತ್ತು, ಫೋ ಸೋಲಾರ್ ಫೆನ್ಸನ್ನೇ ಹೊಡೆಯೋದು, ಸುತ್ಕೊಬಿಡೋದೆಲ್ಲ ಸೊಂಡ್ಲೆ ಸುತ್ಕೊಬಿಟ್ಟು ಎತ್ತಿಸ್ಬಿಡೋದು. ಆಮೇಲೆ ಬಿಲ್ಡಿಂಗ್ ಹೊಡೆದಾಕಿದೆ, ಅದು ಅದ್ರ ಮನೆಯೇ
ಏನ್ ಬಿಲ್ಡಿಂಗು ಯಾವುದು? ಗಂಡಾನೆ.
ಗಂಡಾನೆ. ನೀವು ನೋಡಿರಬೇಕು, ಆ ಸಿಂಹದ ಮನೆ ಎದುರುಗಡೆನೇ ಒಂದು ಬಿಲ್ಡಿಂಗ್ ಇತ್ತು. ಅದು ನಾನಿದ್ದಾಗ ಹೊಡೆದಾಕ ಮೂರೇ ಮೂರೇ ಏಟು ಹೊಡೆದಿತ್ತು ಅದು.
ನೀವೆಲ್ಲರಿಗೂ ನಾನು ಯಾವತ್ತೂ ಸುಮಾರು ಪ್ರಶ್ನೆಗಳಿದ್ದು, ಅದು ಏನು ಪ್ರಶ್ನೆಗಳಂದ್ರೆ, ಒಂದು ಏಷ್ಯನ್ ಎಲಿಫೆಂಟ್ಸ್ ಅಂತ ಬರುತ್ತೆ, ಇನ್ನೊಂದು ಆಫ್ರಿಕನ್ ಎಲಿಫೆಂಟ್ ಅಂತ ಬರುತ್ತೆ. ಜಗತ್ತಲ್ಲಿ ಎರಡು ಆನೆ ತಳಿಗಳಿದಾವಂತೀವಿ. ಅದರಲ್ಲಿ ವಿಶೇಷವಾಗಿ ಆಫ್ರಿಕಾದ ಆನೆಗಳು ಭಾರತದ ಆನೆಗಳಿಂತ ಅತಿ ಹೈಟ್ ಆಗಿರ್ತವೆ, ಎತ್ತರ ಇರುತ್ತೆ. ಹೆಣ್ಣಾನೆಗೂ ಸಮೇತ ಅನ್ನೋದು ಕೆಲವೊಮ್ಮೆ ಕೋರೆ ಬರುವಂತ ಚಾನ್ಸಸ್ಸು ಇರುತ್ತೆ ಅಂತೇಳಿ. ಆಮೇಲೆ ದೈತ್ಯವಾದ ಆಕಾರ, ದೈತ್ಯವಾದ ಆನೆ ಆಫ್ರಿಕಾದಲ್ಲೇ ಇರೋದು. ಭಾರತ ಆನೆಗೆ ಆಫ್ರಿಕಾ ಆನೆಗೆ ಸುಮಾರು ವ್ಯತ್ಯಾಸ ಇರುತ್ತೆ. ಸುಮಾರು ಜನರ ಪ್ರಶ್ನೆ ಇತ್ತು, ಯಾಕೆ ಆಫ್ರಿಕಾ ಆನೆಗಳನ್ನ ಭಾರತಕ್ಕೆ ತಂದು ಅದಕ್ಕೆ ಕ್ರಾಸ್ ಮಾಡಬಾರ್ದು ಭಾರತದ ಆನೆಗಳಿಗೆ, ಅದೇ ತರದ ಹೆಲ್ದಿ ಅಂತ ದೊಡ್ಡ ದೊಡ್ಡ ಆನೆ ತಳಿಗಳು ಇಲ್ಲಿ ಹುಟ್ಟಬೇಕು ಅಂತ ಹೇಳಿ. ಒಟ್ಟಿಗೆ ರಾಮು ಅವರಿದ್ದಾರೆ. ಇವರು ಆಫ್ರಿಕಾ ಆನೆಯನ್ನ ನೋಡ್ಕೊಳ್ಳುವಂತ ನಮ್ಮ ಕೆಲವೊಂದು ಪ್ರಶ್ನೆಗಳೇನಿದಾವೆ, ಆಫ್ರಿಕಾ ಆನೆ ಅಂದ್ರೆ ಏನಂತ ಹೇಳಿ, ವಿಶೇಷ ಏನಂತ ಹೇಳಿ, ಅದು ಆಮೇಲೆ ಭಾರತದ ಆನೆಗಳು ಹೇಗಿರ್ತವೆ ಏನು, ಆಫ್ರಿಕಾ ಆನೆಗಳನ್ನ ಸುಮಾರು ವರ್ಷ ಸೂರ್ ಜೂನಲ್ಲಿ ನೋಡ್ಕೊಳ್ತಾ ಇದ್ರು. ಯಾಕಂದ್ರೆ ಆಫ್ರಿಕಾ ಆನೆಗಳು ಬರುವುದು ಅದು ಜೂಗ್ ಮಾತ್ರ, ಜೂದಷ್ಟೇ. ಯಾಕಂದ್ರೆ ಹೊರಗೆ ಇನ್ನೂವರೆಗೂ ಬಿಟ್ಟಿಲ್ಲ ಭಾರತದಲ್ಲಿ. ಅವ್ರನ್ನ ಭೇಟಿಯಾಗುವುದಕ್ಕೆ ನಾನು ವಿಶೇಷವಾಗಿ ಬಳ್ಳೆಗೆ ಬಂದೆ. ಬಳ್ಳೆ ಅಂದ್ರೆ ನಿಮ್ಗೆಲ್ಲ ಗೊತ್ತು, ಅರ್ಜುನ ಆನೆ, ಬೇರೆ ಬೇರೆ ಆನೆಗಳೆಲ್ಲ ಇದ್ದಿದ್ದು ಇಲ್ಲೇನೆ. ಅದೇ ಜಾಗಕ್ಕೆ ಹಾಡಿಗೆ ನಾನು ಬಂದಿದ್ದೇನೆ, ಬಳ್ಳೆ ಹಾಡಿಗೆ. ನನಗೆ ರಾಮು ಅವರು ಸಿಕ್ಕರು, ಅವ್ರ ಹತ್ರನೇ ಕೇಳುವ ಆಫ್ರಿಕಾ ಆನೆ ಅಂದ್ರೆ ಏನು, ಅದ್ರ ಕ್ಯಾರೆಕ್ಟರ್ ಗುಣ ಹೇಗಿರುತ್ತೆ. ಸರ್, ಈಗ ನೀವು ಜೂ ಅಲ್ಲಿ ಆಫ್ರಿಕಾ ಆನೆಗಳನ್ನ ನೋಡ್ಕೊಳ್ತಾ ಇದ್ರು, ಎಷ್ಟು ಆಫ್ರಿಕಾ ಆನೆ ಇದ್ದು, ಏನ್ ಸರ್ ಕತೆ ಆಫ್ರಿಕಾ?
ಹೌದು, ನಾವು ಇರ್ಬೇಕು ಸರ್. ಎರಡು ಸಾವಿರದ ನಾಲ್ಕನೇ ಇಸ್ವಿಲಿ ಹೋಗಿದ್ವಿ.
ಹ್ಮ್
ಎರಡು ಸಾವಿರದ ನಾಲ್ಕನೇ ಇಸ್ವಿಲಿ ನಮ್ಮನ್ನು ಅಲ್ಲಿ ಪುಷ್ಕರ್ ಅಂತಬಿಟ್ಟು ನಮ್ಮನ್ನು ಎಲಿಫೆಂಟ್ ಇದಕ್ಕೋಸ್ಕರನೇ ಕಂಟ್ರೋಲ್ಗೋಸ್ಕರನೇ ಕರ್ಕೊಂಡಿದ್ದಾರೆ ಮೈಸೂರು ಝೂಗೆ.
ಪುಷ್ಕರ್. ಹಾ
ಅದಾದಮೇಲೆ ಒಂದು ಸಿಕ್ಸ್ ಮಂತ್ ನಾನು ಒಂದು ಆರು ತಿಂಗಳಲ್ಲಿ ಇಂಡಿಯನ್ ಎಲಿಫೆ ಏಷ್ಯನ್ ಎಲಿಫೆಂಟಲ್ಲಿ ಕೆಲಸ ಮಾಡಿದ್ದೆ.
ಹ್ಮ್
ಅದಾದಮೇಲೆ ಇಲ್ಲಿ ಬಂದಿರೋ ನಾಲ್ಕು ಜನದಲ್ಲಿ ಆ್ಯಕ್ಟಿವ್ ಆಗಿದ್ದಾನೆ ರಾಮ ಅಂದ್ಬಿಟ್ಟು ನನ್ನನ್ನು ಆಫ್ರಿಕಾನೆಗೆ ಚೇಂಜ್ ಮಾಡಿದ್ದು.
ಅಂದ್ರೆ ಅವಾಗ ಏಷ್ಯನ್ ಎಲಿಫೆಂಟ್ ಎಷ್ಟಿದ್ದು ಜೂದಲ್ಲಿ?
ಆರು ಪದ್ಮಾವತಿ, ಗಣೇಶ, ರಾಮ, ಗಜಲಕ್ಷ್ಮಿ, ಕೊಳ್ಳೆಗಾಲ ಅಂತ ಒಂದು ಆನೆ ಮರಿ. ಕೊಳ್ಳೆಗಾಲ ಫಾರೆಸ್ಟಲ್ಲಿ ಸಿಕ್ತು, ಅದಕ್ಕೆ ಕೊಳ್ಳೆಗಾಲ ಅಂತಲೇ ಇಟ್ಟಿದ್ವಿ.
ಹಾ
ಅದಾದಮೇಲೆ ಮಹದೇಶ್ವರ ಬೆಟ್ಟದಲ್ಲಿ ಸಿಕ್ತು, ಅದಕ್ಕೆ ಮಹದೇಶ್ವರ ಅಂತಲೇ ಕಟ್ಟಿದ್ವಿ ಹೆಸರು, ನಾಮಕರಣ ಮಾಡಿದರು.
ಹ್ಮ್ ಹಾ
ಹಾಗಾಗಿ ಗಣೇಶನ ಆನೆ ತುಂಬ ರಫ್ ಆಗಿತ್ತು, ಅದನ್ನು ಕಂಟ್ರೋಲ್ ಮಾಡೋಕ್ಕಾಗ್ದೇ ನಮ್ಮನ್ನು ಎರಡು ಸಾವಿರದ ನಾಲ್ಕನೇ ಇಸ್ವಿಲಿ ಅಲ್ಲಿ ಕರ್ಸ್ಕೊಂಡ್ರು ನಮ್ಮ ನಮ್ಮ ನಾಲ್ಕು ಜನ ಇಲ್ಲಿಂದ ಬಳ್ಳಿ ಆಡಿಯಿಂದನೇ. ಆಡಿ ಜನಗಳಿಗೆ ಆನೆ ಪಳಗಿಸೋದು ಚೆನ್ನಾಗಿ ಗೊತ್ತಿರುತ್ತೆ ಅನ್ನೋಕ್ಕೋಸ್ಕರ ನಮ್ಮನ್ನು ಇಲ್ಲಿಂದನೇ ಕರ್ಸ್ಕೊಂಡಿದ್ದು ನಾಲ್ಕು ಜನ.
ಓ, ಗಣೇಶ ಬಾರಿ ಡೇಂಜರ್ ಇದ್ದ.
ಡೇಂಜರ್ ಇತ್ತು, ಅದನ್ನು ಕಂಟ್ರೋಲ್ಗೋಸ್ಕರ ಕರ್ಸ್ಕೊಂಡಿದ್ರು.
ಹಾ ಹಾ
ಬಟ್ ಅಲ್ಲಿ ನಾವು ಕಂಟ್ರೋಲ್ ಮಾಡೋಕ್ಕೆ ಆಗೋದಿಲ್ಲ, ಯಾಕೆಂದರೆ ಅಲ್ಲಿ ಪಬ್ಲಿಕ್ಕು ಎಲ್ಲ ಜನಗಳು ಬರ್ತಾ ಇರ್ತಾರೆ.
ಹಾ ಹಾ
ಕೆಲವರು ಪ್ರೀತಿಯಿಂದ ನೋಡೋರಿದ್ದಾರೆ, ಕೆಲವರು ಅದನ್ನು ಹೊಡೆಯೋದು ಬಡಿಯೋದು ಮಾಡಿದ್ರೂ ಸಹಿಸ್ಕೊಳ್ತಾ ಇರಲ್ಲ.
ಹಾ ಹ್ಮ್
ಆ ಥರ ಆಗಿ ಅದನ್ನು ಕಂಟ್ರೋಲ್ ತರೋಕ್ಕಾಗಿಲ್ಲ. ಅದಾದ ನಂತರ ನನಗೆ ಆರು ತಿಂಗಳ ನಂತರ ಆಮೇಲೆ ಆಫ್ರಿಕಾನೆಗೆ ನಮ್ಮನ್ನು ಕರ್ಸ್ಕೊಂಡ್ರು.
ಹ್ಮ್
ಆಫ್ರಿಕಾನದಲ್ಲಿ ಒಂಬತ್ತು ವರ್ಷ ನಾಲ್ಕು ತಿಂಗಳು ಕೆಲಸ ಮಾಡಿದೆ ಆಫ್ರಿಕಾನೆ ಒಟ್ಟಿಗೆ.
ಆಫ್ರಿಕಾ ಆನೆ ಒಟ್ಟಿಗೆ ಹೇಗಿತ್ತು ಸರ್ ಇದು ಆಫ್ರಿಕಾ ಆನೆ ಅಂದ್ರೆ ಎಷ್ಟು ಆನೆಗಳಿದ್ದು ಏನಂತ ಹೇಳ್ಬೋದು?
ಆಫ್ರಿಕ್ ಮೂರು ಆನೆಗಳಿದ್ವು ಸರ್. ಅದ್ರ ಹೆಸರು ಟಿಂಬು ದೊಡ್ಡದು ಗಂಡಾನೆ, ಆಮೇಲೆ ಹೆಣ್ಣಾನೆ ಬಂದು ಜಾಂಬಿ, ಅದಾದಮೇಲೆ ರಿಚ್ಚಿ ಅಂತ ಮಗನ ಹೆಸರು.
ರಿಚಿ ಹಾ
ಅದು ನೈಂಟಿ ಫೋರಲ್ಲಿ ತೊಂಬತ್ನಾಲ್ಕನೇ ಇಸ್ವಿಲಿ ಹುಟ್ಟಿದ್ದು. ಹಾಗಾಗಿ ಮೈಸೂರು ಝೂ ಅಲ್ಲಿ ಸಿಂಬಲ್ ಬಂದು ಆನೆದೇ ಸಿಂಬಲ್ ಇರುತ್ತೆ. ಯೂನಿ ಯೂನಿಫಾರಮ್ಗಳಿಗೆ ಯೂನಿಫಾರಮ್ ಕೊಡ್ತಾರಲ್ಲ, ಹಾಂ, ಆನೆ ಇದಕ್ಕೆ ಆ ಆಫ್ರಿಕಾನೇ ಹುಟ್ಟಿದ ಮೇಲೆ ಮೈಸೂರು ಝೂಗೆ ಆನೆ ಸಿಂಬಲ್ ಕೊಟ್ಟು ಯೂನಿಫಾರಮನ್ನು ಇದು ಮಾಡಿದ್ದಾರೆ, ರಿಚಿ ಅಂತ.
ಹಾ ನಿಮಗೆ ಹಾ ಹಾ ರಿಚಿ ಹಾ ಅದು ಎಷ್ಟು ವರ್ಷದಿಂದ ಇದ್ದು ಅಲ್ಲೇ ಆಫ್ರಿಕಾದ ಆನೆಗಳು?
ಅದು
ಹಾ
ಬಂದು ಇಲ್ಲಿ ಕ್ರಾಸ್ ಬೀಡಾಗಿ ಹುಟ್ಟಿದ್ದದು ರಿಚಿ ಅನ್ನೋದು ಆಫ್ರಿಕನ್ ಎಲಿಫೆಂಟೆ.
ಓ, ಏಷ್ಯನ್ಗೆ ಮಾಡಿಲ್ಲ.
ಒಂದು ಗಂಡು ಒಂದು ಹೆಣ್ಣು ತಗೊಬಂದು ಕ್ರಾಸ್ ಮಾಡಿ ಆಮೇಲೆ ಇಲ್ಲೇ ಮರಿ ಹಾಕಿದ್ದದು ನೈಂಟಿ ಫೋರಲ್ಲಿ.
ಓಕೆ.
ತಾಯಿ ಹೆಸರು ಜಾಂಬಿ, ಮಗನ ಹೆಸರು ರಿಚಿ.
ಹಾ
ಹಾಗಾಗಿ ನನ್ನ ಆಫ್ರಿಕಾನೆಗೆ ನಾನು ಕಂಟ್ರೋಲ್ ಮಾಡೋಕ್ಕೆ ಕರ್ಕೊಂಡ್ರು. ಅಲ್ಲಿ ಸ್ವಲ್ಪ ಏನೋ ಒಂದು ಘಟನೆ ನಡೀತು.
ಹೇಗಿತ್ತದು? ನೀವು ಹೇಗೆ ಕಂಟ್ರೋಲ್ ಮಾಡ್ತಿದ್ರ?
ಇಲ್ಲ ಸರ್, ನನಗೆ ಅಂದರೆ ಇದರಲ್ಲಿ ಸ್ವಲ್ಪ ಅನುಭವ ಇತ್ತು. ಬಟ್ ನನಗೆ ಅದು ಕಂಡಾಗ ನನಗೆ ಆನೆನ ಕಂಟ್ರೋಲ್ ಮಾಡ್ತೀನೋ ಇಲ್ವೋ ಅನ್ನೋದು ಧೈರ್ಯನೇ ಇರಲಿಲ್ಲ. ಆಫ್ರಿಕಾ ಆನೆನ ನನಗೆ ಎರಡು ವರ್ಷ ತಗೊಂಡಿತ್ತು ಆ ದೊಡ್ಡ ಆನೆ. ಮರಿ ಮಾತ್ರ ಒಂದು ವಾರ ಒಂದು ವಾರ ಅದು ತಾಯಿ ಒಂದು ವಾರದಲ್ಲಿ ನಾನು ಪಳಗಿಸ್ಕೊಬಿಟ್ಟಿದ್ದೆ.
ಭಾಷೆ ಯಾವ್ದು ಮಾತಾಡ್ತಿದ್ರ ಆಫ್ರಿಕಾ?
ನಮ್ಮ ಭಾಷೆನೇ
ಅದಕ್ಕೆ ಅರ್ಥ ಆಗ್ತಿತ್ತಾ?
ಆಗ ಅರ್ಥ ಆಗ್ತಿತ್ತು ಅರ್ಥ ಆಗ್ತಿತ್ತು.
ಹಾ ಹಾ
ಯಾಕಂದರೆ ಈ ಅಲ್ಲೇನು ಕಾಡಲ್ಲಿ ಬಿಟ್ಟು ಕರ್ಕೊಬಂದು ಚೆನ್ನಾಗಿರೋದೇನೋ ಪಳಗಿಸ್ಬೋದಿತ್ತು.
ಹಾ
ಬಟ್ ಅಲ್ಲೇ ಓಡಾಡೋದ್ರಿಂದ ಅದಕ್ಕೆ ಈ ಬಾವಿ ಕಪ್ಪೆ ಇದ್ದಂಗೆ ಈಜು ಹೊಡೆದು ನಾನೇ ನಾನು ಬಿಟ್ಟರೆ ಇಲ್ಲ, ಅದು ಬಾವಿ ಕಪ್ಪೆ ಇದ್ದಂಗೆ ಝೂ ಅಲ್ಲಿ.
ಹ್ಮ್ <laughs>
ಹೊಳೆಯಲ್ಲಿ ಸಮುದ್ರದಲ್ಲಿ ಆಡೋ ಇಲ್ಲ, ಕಾಡಾನೆಕ್ಕಿಂತ ಜಾಸ್ತಿ ರಫು ಆಫ್ರಿಕನ್ ಎಲಿಫೆಂಟ್ ಸಿಕ್ಕಾಪಟ್ಟೆ ರಾಂಗ್ ಸರ್.
ಕಾಡಾನೆ ತರ ಇಲ್ಲ. ಯಾವುದು? ಹೌದಾ? ಹೇಗೆ?
ವರ್ಷಕ್ಕೆ ಮೂರು ಸರಿ ಮದ ಬರುತ್ತೆ ಅದಕ್ಕೆ. ನಮ್ಮ ಆಫ್ರಿ ಏಷ್ಯಾ ನಮ್ಮ ಇಂಡಿಯಾ ಭಾರತದ ಆನೆಗೆ ಒಂದೇ ಸರಿ ಬರೋದು.
ಹಾ,
ಆದರೆ ಆಫ್ರಿಕಾ ಆನೆಗೆ ನಾನು ನೋಡಿದ್ದು ಮೂರು ಸರಿ ಬರುತ್ತೆ. ಒಂದು ವರ್ಷಕ್ಕೆ ಮೂರು ಸರಿ ಮದ ಬರ್ತಿತ್ತು. ಬಟ್ ಕ್ರಾಸ್ ಆಗ್ತಿರ್ಲಿಲ್ಲ ಅದು. ಹೆಣ್ಣಾನೆನ ಕ್ರಾಸ್ ಮಾಡೋಕ್ಕೆ ಹೋಗಿ ಡ್ರೈನೇಜ್ಗೆ ತೆಗೆದು ಎಸ್ತು ಕಾಲು ಫ್ರ್ಯಾಕ್ಚರ್ ಆಗಿತ್ತು. ಆಮೇಲೆ ಮರಿ ಮೇಲೂ ಅಟ್ಯಾಕ್ ಮಾಡಿದೆ. ಹಂಗಾಗಿ ಅದನ್ನು ರೈಲಿಂಗ್ ಸೆಂಟ್ರಲ್ಲಿ ಸೋಲಾರ್ ಹಾಕಿ ಬಿಡ್ತಿದ್ದೆ ನಾವು. ಗಂಡಾನೆನೇ ಬೇರೆ, ತಾಯಿ ಮಗನ ಬೇರೆ.
ಕಾರಣ
ಕಾರಣ ಚಾರ್ಜ್ ಮಾಡುತ್ತೆ ಅನ್ನೋಕ್ಕೋಸ್ಕರ.
ಮದ ಬಂದಾಗ
ಮದ ಬಂದಾಗೆಲ್ಲ ಹಂಗೂ ಅಷ್ಟೇ.
ಹ್ಮ್
ನಮ್ಮ ಆನೆ ಥರ ಜಾಸ್ತಿ ಸರಸ ಸಲ್ಲಾಪ ಇಲ್ಲ ಅವಕ್ಕೆ. ತಮಾಷೆ ಆಟ ಆಡಾಗಿ ಬ ತಮಾಷೆ ಆಟ ಆಡ್ತಿದ್ದಂಗೆ ಕೋಪ ಬರುತ್ತೆ, ರೋಷ.
ಸರಸ ಸಲ್ಲಾಪ ಇಲ್ಲ, ಏನಿಲ್ಲ. ಇವೇನ್ ಸರಸ ಸಲ್ಲಾಪ ಅಂದ್ರೆ ಹೇಗಿರ್ತವೆ
ಆಟ ಆಡೋದು ಸರ್.
ಇವು? ಆಟ ಆಡ್ತವೆ.
ಹಾಂ, ಕೆಲವು ಈಗ ನಮ್ಮ ಇಂಡಿಯನ್ ಎಲಿಫೆಂಟ್ ಭಾರತದ ಆನೆಗಳು ಮರಿಗಳನ್ನ ಸೇರಿಸ್ಕೊಂಡು ಆಟ ಆಡಿಸ್ತಾ ಇರ್ತವೆ. ಈ ಆಫ್ರಿಕಾ ಆನೆ ಅಲ್ಲ, ಮರಿನೂ ನೋಡಲ್ಲ, ಹೆಣ್ಣು ಆನೆ ನೋಡಲ್ಲ. ಆಮೇಲೆ ಆನೆಗಳಿಗೆ ನಮ್ಮ ಭಾರತದ ಆನೆಗಳಿಗೆ ಎರಡು ಬರುತ್ತೆ ಮುಂದೆ ಹಣೆ ಪ ಇದು ಆಫ್ರಿಕನಿಗೆ ಒಂದೇ ಬರುತ್ತೆ, ಈ ಶೇಪ್ ಇರೋದಿಲ್ಲ, ಒಂದೇ ಬರುತ್ತೆ ಆಫ್ರಿಕನಿಗೆ.
ಹ್ಮ್ ಇಲ್ಲಿ ಎರಡು ಉಬ್ಬು ಇರುವುದಿಲ್ಲ.
ಆಮೇಲೆ ಕಿವಿ ಅಗಲ,
ಹಾ
ಆಮೇಲೆ ಕಲರ್ ಬಂದು ಬ್ರೌನ್ ಕಲರು, ಕಂದು ಬಣ್ಣ ಬರುತ್ತೆ, ಮೈ ಎಲ್ಲ ಸುಕ್ಕು ಸುಕ್ಕು.
ಹ್ಮ್ ಹ್ಮ್
ಆಮೇಲೆ ನಮ್ಮ ಥರ ನಮ್ಮ ಭಾರತದ ಆನೆ ಥರ ಸ್ಮೂತ್ ಇಲ್ಲ ಚರ್ಮ, ಫುಲ್ ರಫೆ.
ಹ್ಮ್ ಹ್ಮ್
ಆಮೇಲೆ ಸುಂಡ್ಲು ಉದ್ದ ಇದೆ, ಸ್ಪ್ರಿಂಗ್ ಥರ ಹಾಂ ಆಫ್ರಿಕನ್ ಆನೆಗೆ. ಆಮೇಲೆ ಅವು ಹಿಂಗೆ ಚಾರ್ಜ್ ಮಾಡಲ್ಲ, ಸುತ್ತಿಡ್ಕೊಬಿಡುತ್ತೆ. ನಮ್ಮ ಆನೆ ಹಿಂಗೆ ಚಾರ್ಜ್ ಹೊಡೆಯಕ್ಕೆ ಬರುತ್ತೆ ಸುಂಡ್ಲಲ್ಲಿ, ಹಿಂಗೆ ಹೊಡಿತದೆ, ಅವು ಹಂಗೆ ಹಿಡ್ಕೊಬಿಡ್ತದೆ.
ಸೊಳ್ಳಲ್ಲಿ ಚಾರ್ಜ್ ಮಾಡ್ತವೆ. ಹಾ,
ಆಮೇಲೆ ಅವಕ್ಕೆ ಎರಡು ತುಟಿ, ನಮ್ಮ ಭಾರತ ಆನೆಗೆ ಒಂದೇ ತುಟಿ
ಅಂದ್ರೆ
ಹಿಂಗಿರುತ್ತೆ ಸರ್ ತುಂಡು.
ಯಾವುದು ಗಂಡಾನೆಗೂ ಹೆಣ್ಣಾನೆಗೂ?
ಎಣ್ಣಾನೆಗೂ ತು ಸುಂಡ್ಲು ತುಟಿ ಬರುತ್ತೆ ನೋಡಿ ಫ್ರಂಟ್, ಅದು ಹಿಂಗಿರುತ್ತೆ, ಕಚ್ಕೊಬಿಡುತ್ತೆ.
ಹೌದು.
ನಮ್ಮ ಭಾರತಕ್ಕೆ ಒಂದೇ ಹಿಂಗೆ ಬರುತ್ತೆ ಭಾರತ ಆನೆಗೆ ಡಿಫ್ರೆನ್ಸ್.
ಹಾ
ಆಮೇಲೆ ಮುಂದ್ಗಡೆ ನಾಲ್ಕು ಉಗುರು ಬರುತ್ತೆ ಆಫ್ರಿಕಾ ಆನೆಗೆ, ನಮ್ಮ ಇಂಡಿಯಾ ಆನೆಗೆ ಐದು
ಹಾ, ನಾಲ್ಕು ಉಗುರು, ಇದಕ್ಕೆ ಐದು ಉಗುರು ಬೆರಳಲ್ಲಿ
ಐದು ಉಗುರು. ನಮ್ಮ ನಮ್ಮ ಭಾರತ ಆನೆಗೆ ಐದು ಬರುತ್ತೆ, ಆಫ್ರಿಕಾನೇ ನಾಲ್ಕು.
ಏಷ್ಯನ್ ಎಲಿಫೆಂಟ್ಸ್ಗೆ.
ಹಿಂದ್ಗಡೆ ನಾಲ್ಕು ಇರುತ್ತೆ ಏಷ್ಯನ್ ಎಲಿಫೆಂಟ್ಗೆ, ಆಫ್ರಿಕಾನಿಗೆ ಮೂರೇ ಇರೋದು. ಆಮೇಲೆ ಬಾಲ ತುಂಡು ಆಫ್ರಿಕನ್ ಹಿಂದ್ಗಡೆ ಬಾಲ ತುಂಡು ಬರುತ್ತೆ, ನಮ್ಮ ಆನೆಗೆ ಉದ್ದ ಇರುತ್ತೆ.
ಯಾವುದು? ಹ್ಮ್ ಹ್ಮ್
ಆಮೇಲೆ ಗಂಡು ಹೆಣ್ಣು ಎರಡಕ್ಕೂ ದಂತ ಬರುತ್ತೆ
ಯಾವುದು?
ಆಫ್ರಿಕನ್ಗೆ. ಗಂಡಾನೆಗೂ ಬರುತ್ತೆ, ಹೆಣ್ಣಾನೆ ಬರುತ್ತೆ. ನೀವು ಹೇಳೋದು ಕೋರೆ ಅಂತ, ಆ ದಂತ ಹಾಂ ಎರಡು ಬರುತ್ತೆ.
ಹಾ, ದಂತ. ಹಾ, ಎರಡು ಬರುತ್ತೆ. ಹಾ, ಆಮೇಲೆ ನಿಮ್ಗೆ ಊಟ ಗೀಟ ಹೇಗಿತ್ತು ಸರ್ ಅದರದ್ದು ಮಾಡೋದೆಲ್ಲ?
ಸೇಮ್ ಸರ್, ನಮ್ಮ ಭಾರತದ ಆನೆಗೆ ಯಾವ ಥರ ಕೊಡ್ತೀವಿ ಅದೇ ಥರ ಅದಕ್ಕೂ ಕೊಡ್ತಿದ್ವಿ. ಮದ ಬಂದಾಗ ಮೊಸರು ಮತ್ತು ಈರುಳ್ಳಿ, ಮೂಲಂಗಿ ಇವನ್ನ ಮಿಕ್ಸ್ ಮಾಡಿಕೊಡ್ತಿದ್ವು. ಆ ಮುದ್ದೆ ಅನ್ನದಲ್ಲಿ ಅದನ್ನು ಮಿಕ್ಸ್ ಮಾಡಿಕೊಡ್ತಿದ್ವಿ.
ಹಾ
ಕಂಟ್ರೋಲ್ ಆಗ್ತಿತ್ತು, ಕಂಟ್ರೋಲ್ ಆಗ್ತಿತ್ತು, ಮದ ಕಮ್ಮಿ ಆಗೋದು.
ಹಾ ಹಾ
ಆಮೇಲೆ ನಾವು ಫೀಲ್ಡಿಗೆ ಬಿಡ್ತಿದ್ವಿ ಓಡಾಡೋಕ್ಕೆ.
ಮದ ಬಂದಾಗ ಕಟ್ಟಾಕ್ಬಿಡ್ತಿದ್ವಿ.
ಆದ್ರೆ ಇದು ಇಡೀ ಜೂದಲ್ಲಿ ಬರೀ ಮೂರೇ ಆನೆನಲ್ಲ ಆಫ್ರಿಕಾದ್ದು?
ಇಲ್ಲ ಸರ್, ಇವಾಗ ಒಂದೇ ಇರೋದು.
ಯಾಕೆ?
ಎರಡು ಡೆತ್ ಆಗ್ಬಿಡ್ತು.
ಯಾವ್ದಾದ್ರು
ದೊಡ್ಡದು ಅಮ್ಮ ಅಪ್ಪ
ವಯಸ್ಸಾಗಿ ಡೆತ್ ಆಯ್ತಾ ಹೇಗಿದು?
ವಯಸ್ಸಾಗಿತ್ತು ಅವಕ್ಕೆ. ನಮ್ಮ ಭಾರತದ ಆನೆಗೆ ನೂರು ಇರುತ್ತೆ, ನಮ್ಮ ಆನೆಗೆ ತೊಂಬತ್ತರಿಂದ ನೂರು, ಅದಕ್ಕೆ ಅರವತ್ತರಿಂದ ಎಪ್ಪತ್ತು ಸರ್ ಅದು ಆಯುಸು.
ನೂರು ವರ್ಷ. ಕಾರಣ
ಅಲ್ಲ, ಅದು ಆಯುಸೇ ಅದು. ಅದು ಆ ಕಡೆ ಎಲ್ಲ ಜಾಸ್ತಿ ಬಿಸಿಲಂತೆ ಆಫ್ರಿಕಾ, ನಮ್ಮ ಥರ ನಮ್ಮ ಥರ ಕೋಲ್ಡ್ ಇಲ್ಲ, ಹಂಗಾಗಿ ಅದಕ್ಕೆ ಆಯುಸ್ ಕಮ್ಮಿ.
ಇಲ್ಲೇನು ಕೊಡ್ತಾ ಇದ್ರು ಸರ್?
ಅದೇ ಅನ್ನ, ಭತ್ತ, ಭತ್ತದ ಹುಲ್ಲು, ಕಬ್ಬು, ರಾಗಿ ಮುದ್ದೆ
ಆಫ್ರಿಕಾ ಆನೆಗಳ ಪೋಷಣೆ ಸಾಕಾಗ್ತಿತ್ತಾ?
ಆಗ್ತಿತ್ತು
ಈಗ ಇಷ್ಟೆಲ್ಲ ಆಗುತ್ತಲ್ಲ ಡಾಕ್ಟ್ರ್, ಯಾಕೆ ಇಂಡಿಯಾ ಆನೆಗೆ ಆಫ್ರಿಕಾ ಆನೆ ಕ್ರಾಸ್ ಮಾಡಿಸ್ಲಿಲ್ಲ?
ಸರ್. ಅದೇನೋ ರಾಷ್ಟ್ರಪತಿಗಳು ಅವರು ಆ ದೇಶದ ರಾಷ್ಟ್ರಪತಿ ಮತ್ತು ನಮ್ಮ ದೇ ರಾಷ್ಟ್ರಪತಿಗಳು ಒಪ್ಪಿಗೆ ಆಗ್ಬೇಕಂತ ಅಂದ್ಬಿಟ್ಟು ಅವ್ರು ಒಪ್ಪಿಗೆ ಕೊಡಬೇಕು, ಒಪ್ಪಿಗೆ ಕೊಡಲಿಲ್ಲ ಅಂದ್ರೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಹೇಳಿದರು. ನಾವು ಅದೊಂದು ಟ್ರೈ ಮಾಡ್ತಿದ್ವು, ಟ್ರೈ
ಏನ್ ಮಾಡ್ತಾ ಇದ್ರ ನೀವು ಟ್ರೈ ಹೇಳಿ.
ಹೇಳ್ತಿದ್ದು ಸರ್, ಇಂಡಿಯನ್ ಎಲಿಫೆಂಟಿಗೆ ಮತ್ತು ನಮ್ಮ ಆಫ್ರಿಕನ್ ಎಲಿಫೆಂಟಿಗೆ ಕ್ರಾಸ್ ಮಾಡ್ಬೋದಲ್ಲ ಸರ್, ಮದ ಕಮ್ಮಿ ಆಗುತ್ತೆ, ಕೋಪ ಕಮ್ಮಿ ಆಗುತ್ತೆ, ಈ ಥರ ಎಲ್ಲ ಮಾಡಿದಾಗ ಸ್ವಲ್ಪ ಶಾಂತಿಯಿಂದ ಇರುತ್ತೆ ಸರ್ ಅನ್ನೋದು ನಾವು ಹೇಳ್ತಿದ್ವಿ.
ಹ್ಮ್
ಬಟ್ ಅವರು ಅದನ್ನು ಹೇಳ್ತಿದ್ರು, ಬೇಡ, ನಮ್ಮ ಅವರು ಆ ದೇಶದ ರಾಷ್ಟ್ರಪತಿ ಮತ್ತು ನಮ್ಮ ರಾಷ್ಟ್ರಪತಿಗಳು ಮಾತಾಡಿ, ಆಮೇಲೆ ಮುಖ್ಯಮಂತ್ರಿ ಅವರು ಇವರೆಲ್ಲ ಮಾತಾಡಿ ಅದು ಚೇ ಇದಾಗಬೇಕು, ಅಲ್ಲಿ ಗಂಟೆ ಹೆಂಗೋ ಜೀವನ ಆಗುತ್ತೆ ನಡೀಲಿ ಬಿಡಪ್ಪ ಅಂತಂತ.
ಏನಂತ ಹೇಳಿ? ಹಾ, ಅಲ್ಲ ಈಗ ಅದು ಅದೇ ಈಗ ಅದೇ ಕಷ್ಟ ಆಗ್ಬಿಡುತ್ತಲ್ಲ. ಈಗಿರುವಂಥದ್ದು ಗಂಡಾನೇನ ಹೆಣ್ಣಾನೆ?
ಗಂಡಾನೆ
ಈಗ ಅದೇ ಕಷ್ಟ ಆಗ್ಬಿಡುತ್ತಲ್ಲ. ಈಗ ಆನೆಗೆ ಇದು ಉಳಿತಲ್ಲ ಸರ್, ಅದು ಅದು ಹೇಗೆ ಒಂದೇ ಇರುತ್ತದು?
ಹಾಂ ಒಂದೇ.
ಅದಕ್ಕೆ ಕ್ರಾಸ್ ಮಾಡಿಸ್ಬೇಕಾದ್ರೆ ಏನಾದ್ರು ನೋಡ್ಲಿಕ್ಕೆ ಬರ್ತಾ ಇದ್ರೆ ಸುಮಾರು ಆಫ್ರಿಕಾದವ್ರು ಆನೆನ ಇಲ್ಲ?
ಹೌದು ಸರ್, ಬಂದು ಅವರು ಅಲ್ಲಿ ಕೆಲಸ ಮಾಡೋರು ನನ್ನ ಜೊತೆ ಬಂದು ಮಾತಾಡಿ ಫೋಟೋ ಎಲ್ಲ ತೊಗೊಂಡಿದ್ದೆ, ನನ್ನ ಹತ್ರ ಇದೆ, ಚೆನ್ನಾಗಿ ನೋಡ್ಕೊಂಡಿದ್ದೆ, ಈ ದೊಡ್ಡ ಆನೆನ ಇಷ್ಟು ಪಳಗಿಸಿದ್ಯಲ್ಲ ಅಷ್ಟು ಚೆನ್ನಾಗಿ ಅಂತಂದ್ಬಿಟ್ಟು ಹೇಳ್ತಿದ್ರು ನನಗೆ.
ಹಾ ಹಾ
ಆಮೇಲೆ
ಅಂದ್ರೆ ಯಾಕೆ ದೊಡ್ಡ ಆನೆದು ಏನ್ ಸಮಸ್ಯೆ ಇತ್ತು?
ಈ ಚಿಕ್ಕ ಆನೆಗೆ ಪಳ ಚಿಕ್ಕ ಆನೆಯಿಂದ ಬಳಸೋದು ದೊಡ್ಡ ಆನೆಯಿಂದ ಬಳಸೋದು ಭಾರಿ ವ್ಯತ್ಯಾಸ ಇದೆ ಸರ್.
ಹೇಗೆ ಹೇಳಿ?
ಸಡನ್ ದೊಡ್ಡ ಆನೆ ಕೊಟ್ಟಾಗ ಅದು ಕಂಟ್ರೋಲ್ ಮಾಡೋದು ಕಷ್ಟ ಇದೆ ಸರ್, ಹೇಳಿದ ಮತ್ತು ಕಷ್ಟ.
ಹಾ ಹ್ಮ್
ಅದು ಚಿಕ್ಕ ಆನೆ ಮರಿಗಳಿಂದ ಸಾಕಿದ್ರಿಂದ ಅದು ಆರಾಮಾಗಿ ಏನು ತೊಂದರೆ ಇಲ್ಲ, ಆರಾಮಾಗಿ ಅದನ್ನು. ಯಾಕಂದರೆ ನಮ್ಮ ಚಿಕ್ಕದ್ರಿಂದ ನೋಡಿರುತ್ತದೆ ನಮ್ಮ ಆಗು ಹೋಗುಗಳು ಅಥವಾ ನಮ್ಮ ಬಾಡಿ ಸ್ಮೆಲ್ಗಳು, ಇವ್ನು ಚಿ ಸಿಕ್ಕಿದ್ರೆ ಚಿಕ್ಕದ್ರಿಂದ ತಾಯಿ ಥರ ಸಾಕಿದಾನೆ ಅನ್ನೋ ಒಂದು ಇದು ಅದರಲ್ಲಿರುತ್ತೆ, ಅನುಕಂಪ ಏನೋ ಒಂದು ಬರುತ್ತೆ.
ಹ್ಮ್
ಹಾಗಾಗಿ ಆ ಚಿಕ್ಕದ್ರಲ್ಲಿ ಸಾಕಿರೋದು ಅವ್ರು ಬಂದು ಚಿಕ್ಕ ಆನೆ ಸ ಮರಿ ಸಾಕಿರೋದು ಬಂದು ನನಗೆ ಹೇಳಿದ್ರು, ನೀನು ಇಷ್ಟು ದೊಡ್ಡ ಆನೆ ಈ ಥರ ಚೆನ್ನಾಗಿ ಸಾಕೊಂಡಿದ್ಯಾ ಅಂತ.
ಏನ್ ಸ್ಟಾರ್ಟಿಂಗ್ ಭಾರಿ ಕಷ್ಟ ಆಗೋದು ಆನೆ ಒಟ್ಟಿಗೆ?
ಹೌದು ಸರ್, ನನಗೆ ಅದು ದೊಡ್ಡ ಆನೆನ ಪಳಗಿಸೋ ಎರಡು ವರ್ಷ ಆಯಿತು ಸರ್.
ಏನಾಗೋದು?
ನನ್ನ ಅದಕ್ಕೂ ನನಗೂ ಬಾಂಧವ್ಯ ಒಂದು ಹೊಂದಾಣಿಕೆ ಬೆಳೆ
ಭಾರತದ ಆನೆಗಳು ಆರೇ ಇದಾವಲ್ಲ, ಯಾಕೆ ಜಾಸ್ತಿ ಇಟ್ಟಿಲ್ಲ ಅಲ್ಲಿ?
ಜಾಸ್ತಿ ಅಂದರೆ ಸರ್ ಏಜ್ ಆಗಿದೆಲ್ಲ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ ಸರ್.
ಯಾಕೆ?
ವಯಸ್ಸಾದ ಪ್ರಾಣಿಗಳನ್ನು ಅಲ್ಲಿ ಜಾಸ್ತಿ ಇಟ್ಕೊಳ್ಳೋದಿಲ್ಲ, ಹೊರಗಡೆ ಕ ಆ ಕಡೆ ಅಲ್ಲೇ ಒಂದು ನೂರು ಎಕರೆ ಜಮೀನು ಜಾಗ ತಗೊಂಡು ಅಲ್ಲೇ ಒಂದು ಪಾರ್ಕ್ ಥರ ಮಾಡಿದ್ದಾರೆ.
ಹಾ
ಈ ಏಜ್ ಆದವು ಏನು ಆನೆ ಅಲ್ಲ ಅಂದ್ರೆ ಇಲ್ಲಿ ಜಾಗ ಸಾಕಾಗ್ದಿದ್ರೆ ಅಲ್ಲಿ ಬಿಡೋದು.
ಏಜ್ ಆಗಿರೋದು. ಅವ್ರು ಯಾರು ಸರ್? ಇನ್ನು ನಿಮ್ಮೊಟ್ಟಿಗೆ ಇನ್ಯಾರ್ಯಾರು ಇದ್ರು ಆಫ್ರಿಕಾ ಆನೆಗೆ? ನೀವು ಒಬ್ರೇನಾ?
ಇಲ್ಲ ಸರ್, ನನ್ನೊಟ್ಟಿಗೆ ಇದ್ರು ನಾಲ್ಕು ಜನ ಇದ್ರು.
ಅಂದ್ರೆ ಅವ್ರು ಏನ್ ಮಾಡೋರು ಹೇಳಿ? ಅವ್ರು ಇಲ್ಲಿ ಹಾಡಿಯವ್ರೇನೋ ಅಥವಾ ಹೇಗೆ?
ಹಾಂ, ನಮ್ಮವರೇ ಸರ್, ನಮ್ಮವರು.
ಹಾಡಿಯವ್ರೇನೆ?
ಹೌದು ಸರ್.
ಅವ್ರು ಆಮೇಲೆ ಅಲ್ಲಿ ಇರ್ಲಿಲ್ಲ?
ಇಲ್ಲ ಸರ್.
ಹಾ?
ಇಲ್ಲ.
ಅವರು ಬಂದ್ಬಿಟ್ರಾ?
ಅವರು ಬಂದು ನಾ ಬಂದ ತಕ್ಷಣ ಬಂದ್ಬಿಟ್ರು ಎಲ್ಲರೂ.
ಮತ್ತೆ ಈಗ ಯಾರು ನೋಡ್ತಾ ಇದ್ರು ಅದನ್ನ?
ಇಲ್ಲ, ಅಲ್ಲೇ ಅವರು ಅಲ್ಲೇ ಮೊದಲು ಯಾರು ಮಾಡ್ತಿದ್ರು ಅವ್ರನ್ನೇ ಕರ್ಕೊಂಡಿದ್ದಾರೆ. ಪರ್ಮನೆಂಟ್ ಎಂಪ್ಲಾಯ್ ಇದ್ದಾರೆ, ಅವ್ರನ್ನೇ ಮಾಡಿಸ್ಕೊಂಡಿದ್ದಾರೆ.
ಹಾ. ನಿಮ್ಗೆ ಆಫ್ರಿಕಾ ಆನೆ ಅಂತ ಹೇಳಿ ಬೇರೆಯವ್ರು ಯಾರು ಬಂದು ಕೇಳೋದು ಎಲ್ಲ ಮಾಡೋದು ಮಾಡ್ತಿರ್ಲಿಲ್ವಾ?
ಮಾಡ್ತಿದ್ರು ಸರ್.
ಏನಂತೇಳಿ?
ಅದೇ ಇದ್ರ ಯಾವ ಥರ ಇದ್ರದ್ದು ನಡವಳಿಕೆ ಹಾಗೆ ಹೀಗೆ ಎಲ್ಲ ಕೇಳ್ತಿದ್ರು.
ಹಾ.
ಗೊತ್ತಿರೋದನ್ನ ಹೇಳ್ತಿದ್ವಿ. ಝೂಗೆ ಬರ್ತಿದ್ರು.
ಅದೇ ಜೂಗ್ ಬರ್ತಾ ಇದ್ರು. ಏನ್ ನಡವಳಿಕೆ ಬಗ್ಗೆ ಅಂದ್ರೆ?
ಹಾಂ ಸರ್. ಅದು ಹೇಗೆ ಅದ್ರ ಇಂಡಿಯನ್ ಎಲಿಫೆಂಟ್ಗೂ ಇದಕ್ಕೂ ಏನು ವ್ಯತ್ಯಾಸ?
ನಿಮ್ಗೆ ಏನೇನ್ ವ್ಯತ್ಯಾಸ ಕಾಣುತ್ತೆ ಹೇಳಿ?
ನನಗೆ ಅದು ಈ ಸಿಕ್ಕಾಪಟ್ಟೆ ರಾಂಗ್ ಸರ್ ಅದು.
ಯಾವುದು?
ಆಫ್ರಿಕನ್ ಆಫ್ರಿಕಾ ಆನೆ ಇದೆಲ್ಲ ಭಾರಿ ರಾಂಗು.
ಹಾ. ಭಯಂಕರ ಸಿಟ್ಟು.
ಹ್ಞೂ.
ಹೆಣ್ಣು ಅಷ್ಟೇ ಗಂಡು ಅಷ್ಟೇ.
ಹಾಂ, ಆಮೇಲೆ ಚಾರ್ಜ್ ಮಾಡ್ ಚಾರ್ಜ್ ಮಾಡ್ಬೇಕಾದ್ರೆ ನಮ್ಮ ಆನೆ ಥರ ಸೌಂಡ್ ಬರಲ್ಲ, ಅದು ಬೇರೆ ಥರ ಸೌಂಡ್ ಬರುತ್ತೆ.
ಹಾ.
ಏನೋ ಅದಕ್ಕೆ ಈ ನಮ್ಮ ಆನೆ ಥರ ಸೌಂಡ್, ನಮ್ಮ ಆಫ್ರಿಕಾ ಇದು ಭಾರತ ದೇಶದ ಆನೆಗೂ ಸೌಂಡ್ ಬರುತ್ತೆ. ಚಾರ್ಜ್ ಮಾಡ್ಬೇಕು ನಮ್ಮ ಸೌಂಡು ಆ ಆನೆ ಸೌಂಡ್ಗೂ ವ್ಯತ್ಯಾಸ ಇದೆ ಸರ್. ಚಾರ್ಜ್ ಮಾಡ್ಬೇಕಾದ್ರೆ
ಹಾ. ಆದ್ರೆ ಹೊಡೆದಾಡ್ತವೆ ಯಾವಾಗೂ ಹೆಣ್ಣು ಗಂಡು.
ಹೊಡೆದಾಡುತ್ತೆ ಸರ್ ಹೆಣ್ಣು ಗಂಡು.
ಹಾ.
ಮರಿ ಅಂತೂ ನೋಡೋದಿಲ್ಲ, ಹೆಣ್ಣು ಆನೆ ಅಂತೂ ನೋಡೋಲ್ಲ ಚಾರ್ಜ್ ಮಾಡ್ತಾರೆ.
ಹಾ. ಆಮೇಲೆ
ಆಮೇಲೆ ಸೋಲಾರ್ ಫೆನ್ಸ್ ಹಾಕುತ್ತೆ, ಫೋ ಸೋಲಾರ್ ಫೆನ್ಸನ್ನೇ ಹೊಡೆಯೋದು, ಸುತ್ಕೊಬಿಡೋದೆಲ್ಲ ಸೊಂಡ್ಲೆ ಸುತ್ಕೊಬಿಟ್ಟು ಎತ್ತಿಸ್ಬಿಡೋದು.
ಹಾ,
ಆಮೇಲೆ ಬಿಲ್ಡಿಂಗ್ ಹೊಡೆದಾಕಿದೆ, ಅದು ಅದ್ರ ಮನೆಯೇ
ಏನ್ ಬಿಲ್ಡಿಂಗು? ಯಾವುದು ಗಂಡಾನೆ?
ಗಂಡಾನೆ.
ಹಾ.
ನೀವು ನೋಡಿರಬೇಕು, ಆ ಸಿಂಹದ ಮನೆ ಎದುರುಗಡೆನೇ ಒಂದು ಬಿಲ್ಡಿಂಗ್ ಇತ್ತು. ಅದು ನಾನಿದ್ದಾಗ ಹೊಡೆದಾಕ ಮೂರೇ ಮೂರೇ ಏಟು ಹೊಡೆದಿತ್ತು ಮದ ಬಂದು ಬಿಲ್ಡಿಂಗ್ ತನ್ನ ಮೇಲೆ ಕ ಬೀಳ್ಸ್ಕೊಬಿಟ್ಟಿತ್ತು
ಎಷ್ಟು ತೂಕ ಇತ್ತದು
ಸರ್. ಅದು ಫಿಲ್ಲರು, ಆಮೇಲೆ ಮೇಲೆ ಎಲ್ಲ ಸೀಟು, ಆಮೇಲೆ
ಮತ್ತೆ ಏನು ಕ್ಯಾರೆಕ್ಟರ್ ವ್ಯತ್ಯಾಸ ಇತ್ತು ಇಂಡಿಯನ್ ಆನೆಗೆ ಅದಕ್ಕೆ?
ತಿನ್ನೋದ್ರಲ್ಲೂ ವ್ಯತ್ಯಾಸನೇ ಸರ್.
ಏನ್ ತಿನ್ನೋದ್ರಲ್ಲಿ? ಅದು ಜಾಸ್ತಿ ತಿನ್ನೋದಾ?
ಇಲ್ಲ ಸರ್, ಕಮ್ಮಿ.
ಯಾವುದು?
ಆಫ್ರಿಕಾನ.
ಏನು ಹೇಳ್ತೀರಾ?
ಹೌದು,
ಹಾ, ನೋಡೋದಕ್ಕೆ ಹೆಲ್ದಿಯರು.
ಹೆಲ್ದಿ ಇರೋದು.
ಹಾ, ಏನೇನು ಕಮ್ಮಿ ಇತ್ತು?
ಈ ಬಿದಿರು, ಹಾಲದ ಸೊಪ್ಪು, ಹುಲ್ಲು, ಫಾರಮ್ ಹುಲ್ಲು ಬರುತ್ತೆ, ಆಮೇಲೆ ಗರಿಕೆ ಹುಲ್ಲು, ಇವೆಲ್ಲ ಕೊಡ್ತಿದ್ದಾಗ ಅವು ಚೆನ್ನಾಗಿ ತಿಂತಿರ್ಲಿಲ್ಲ.
ಹಾ. ಹ್ಮ್.
ಅವು ನಮ್ಮ ಥರ ನಮ್ಮ ಆನೆ ಥರ ಕ್ಲೀನ್ ಮಾಡ್ಕೊಂಡು ಒದ್ರಕೊಂಡು ತಿಂತಾ ಇರಲಿಲ್ಲ.
ಹ್ಮ್. ಹ್ಮ್.
ಹೆಂಗೆ ಮಣ್ಣು ಸಮೇತ. ಆಮೇಲೆ ಕಲ್ಲು ಗಿಲ್ಲು ಎಲ್ಲ ತಿಂದ್ಬಿಡೋದು,
ಹಾ.
ಏನು ಸಿಕ್ತೋ ಅದು ತಿಂದ್ಬಿಡೋದು.
ಕ್ಲೀನ್ ಇರ್ತಿರ್ಲಿಲ್ವಾ?
ಕ್ಲೀನೆನ್ಸ್ ಇಲ್ಲ.
ಆಮೇಲೆ ಇದು ಏನಾಯ್ತು ಅದು ಕೊನೆಗೆ? ಅದು ಆನೆಗಳ ಮೇಲೆ ಅದಕ್ಕೆ ಬೇರೆ ಏನು ಊಟ ಏನು ಎಲ್ಲ ಕೊಟ್ಟರು ತಿನ್ನೋದು?
ಎಲ್ಲ ಕೊಟ್ಟರು ತಿನ್ನೋದು, ಜಾಸ್ತಿ ತಿಂತಿರ್ಲಿಲ್ಲ, ಸ್ವಲ್ಪ.
ಹಾಂ, ಸ್ವಲ್ಪ ಈ ಆನೆಗಳು ಜಾಸ್ತಿ ತಿನ್ನೋದು.
ನಮ್ಮ ನಮ್ಮ ಮನೆ ಥರ ಕ್ಲೀನ್ ಮಾಡ್ಕೊ ತಿನ್ನೋದಿಲ್ಲ, ಹೆಂಗಿತ್ತು ಹಂಗೆ
ಹ್ಮ್ ಹ್ಮ್ ಹಾಗೆ ಅದಕ್ಕೆ ಡಿಸೆಂಟ್ರಿ ಇವೆಲ್ಲ ಬರ್ತಾ ಇರಲಿಲ್ಲ ಅದು ತಿಂದ್ರು.
ಆಗ್ತಿತ್ತು ಸರ್, ಆಗ್ತಿತ್ತು.
ಹೌದಾ?
ಡಿಸೆಂಟ್ರ್ ಆಗ್ತಿತ್ತು, ಮಾಮೂಲಿ ಟ್ರೀಟ್ಮೆಂಟ್ ಆದಾಗ ಸರಿ ಆಗ್ತಿತ್ತು.
ಓಹೋ.
ಹ್ಞೂ ಮಾಮೂಲಿ ಕಾಯಿ ಬೆಲ್ಲ, ಅದಕ್ಕೆ ಭಾರತ ದೇಶದ ಆನೆಗೆ ಏನು ಕೊಡ್ತಾರ ಅದೇ ಫುಡ್ ಕೊಡ್ತಿದ್ರು. ಎಲ್ಲ ಸರ್ಟಿಫೈ ಮಾಡಿ ಕೊಡ್ತಿದ್ರು ಡಾಕ್ಟ್ರುಗಳು.
ಹ್ಮ್ ಬಟ್ ಇದು ಆಗ್ಲಿಲ್ಲ, ಯಾವತ್ತೂ ಕ್ರಾಸ್ ಆಗ್ಲಿಲ್ಲ.
ಈಗ ಕ್ರಾಸ್ ಆಗಲಿಲ್ಲ ಸರ್. ಕ್ರಾಸ್ ಬಿಡೋ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಯಾಕಂದರೆ ಆ ಗಂಡ ಆನೆನ ಒತ್ಕೊ ನಿಲ್ಲೋ ತಾಕತ್ತು ಆ ಹೆಣ್ಣಾನೆಯಲ್ಲಿ ಇರಲಿಲ್ಲ. ಯಾಕಂದರೆ ಕಾಲು ಫ್ರ್ಯಾಕ್ಚರ್ ಆಗಿತ್ತು ಈ ಹೆಣ್ಣಾನೆಗೆ, ಆಫ್ರಿಕನ್ ಹೆಣ್ಣಾನೆಗೆನೆ.
ಯಾವುದು ಅದ್ರ ಹೆಣ್ಣಾನೆ? ಹಾ, ಅಲ್ಲ, ಇಲ್ಲಿ ಆಪ ಭಾರತದ ಹೆಣ್ಣಾನೆ ಮಾಡಿಸ್ಲಿಲ್ವಾ ಇವರು?
ಇಲ್ಲ ಸರ್, ಮಾಡಿಸಿಲ್ಲ.
ಈಗ ಆಫ್ರಿಕಾದ ಆನೆ ಇಲ್ಲೇ ಇಲ್ಲ ಈಗ, ಒಂದೇ, ಅದು ಬಿಟ್ರೆ ಏನಿಲ್ಲ.
ಇದೆ ಸರ್, ಒಂದಿದೆ ಆಫ್ರಿಕಾ. ಇಲ್ಲ ಸರ್, ಆಫ್ರಿಕಾ ರೈನೋಸರಸ್ ಇದೆ ಸರ್, ಅದು ಇದೆ.
ಹಾ, ಆದ್ರೆ ಇದಕ್ಕೇನ್ ಮಾಡಿಸ್ಬೇಕೀಗ? ಒಂದು ಇದು ಮಾಡ್ಬೇಕೀಗ, ಫಸ್ಟ್ ಕ್ರಾಸ್ ಮಾಡಿಸ್ಬೇಕು.
ಹೌದು, ಕ್ರಾಸ್ ಮಾಡಿಸೋಕೆ ಒಂದು ಹೆಣ್ಣಾನೆ ತರಿಸ್ಬೇಕು. ನಾನು ಬೇಡ್ಕೊತಿದ್ದೆ ಆವಾಗಲವಾಗ, ಕರ್ಸಿ ಸರ್ ಮಾಡಿಸ್.
ಹಾ, ಇಲ್ಲ ಭಾರತದ ಆನೆಗೆ ಕ್ರಾಸ್ ಮಾಡಿಸ್ಬಿಡ್ಬೇಕು. ಈಗಿರೋ ಗಂಡಾನೆ ಅಲ್ಲ ಈಗ.
ಅಲ್ಲ ಸರ್, ಅದೇನಂತಂದರೆ ಈ ಭಾರತದ ದೇಶದ ಆನೆಗೆ ಅದು ಹೊಂದಾಣಿಕೆ ಆಗ್ಬೇಕಲ್ಲ ಸರ್.
ಹಾ
ಇದನ್ನು ಬಿಡಬೇಕು, ಸಡನ್ನಾಗಿ ಬಿಡೋಕ್ಕಾಗಲ್ಲ. ಯಾವುದೇ ಪ್ರಾಣಿ ಆಗಲಿ, ಯಾವುದೇ ಪ್ರಾಣಿ ಆದರೂ ನಾವು ಸಡನ್ನಾಗಿ ಬಿಟ್ಟಾಗ, ನಾವು ಅಷ್ಟೇ, ಏನೋ ಭಾಷೆ ಗೊತ್ತಿದೆ, ಅವ್ರು ನೋಡೋಕ್ಕೆ ಮಾ ನೋಡೋಕ್ಕೆ ಚೆನ್ನಾಗಿದ್ದಾರೆ, ಮಾತಾಡ್ಬೋದು, ಹಾಗೆ ಹೀಗೆ ಅಂತ ನಾವು ಹೇಳ್ಬೋದು.
ಹಾ ಹ್ಮ್ ಹ್ಮ್ ಹಾ
ಬಟ್ ಆ ಪ್ರಾಣಿಗಳಿದ್ದಾವೆಲ್ಲ ಸರ್, ಅವು ಹೊಂದಾಣಿಕೆ ಆಗ್ಬೇಕಾದ್ರೆ ಕೆಲವು ಸಮಯಗಳು ತಗೋತವೆ.
ಹ್ಮ್.
ನಾವು ಒಂದು ದಿನ ಎರಡು ದಿನ ಅಂತ ಹೇಳೋಕ್ಕಾಗಲ್ಲ, ವರ್ಷಗಟ್ಟಲೆ ಆಗ್ಬೋದು.
ಹ್ಮ್.
ಈ ಥರ ಎಲ್ಲ ಇದೆ ಸರ್ ಪ್ರಾಣಿಗಳಲ್ಲಿ. ಈಗ ನಿಮ್ಮ ಮನೇಲಿ ಸಾಕಿರೋ ನಾಯಿಗಳು ಬಂದಾಗ ನಮ್ಮ ಮನೆಗೆ ಬಿಟ್ಟಾಗ ಅದು ಒಂದು ಆಗೋದಿಲ್ಲ.